ಎಲ್ಲರಿಗೂ ನಮಸ್ಕಾರ, welcome back to the channel. ಸ್ನೇಹಿತರೆ, ನಾನು ಈ ಹಿಂದಿನ ವ್ಲಾಗಲ್ಲಿ ಅಕ್ಷಯ ತೃತೀಯ ದಿವಸ ಯಾವ ವಸ್ತುಗಳನ್ನು ತಗೋಬೇಕು ಹಾಗೆ ಯಾವ ವಸ್ತುಗಳನ್ನು ಅವತ್ತಿನ ದಿವಸ ಖರೀದಿ ಮಾಡಬಾರ್ದು ಅನ್ನೋ ವಿಚಾರನ ತಿಳಿಸ್ಕೊಟ್ಟಿದ್ದೆ. ಹಾಗೆಯೇ ಅದ್ರ ಜೊತೆಗೆ ಅವತ್ತಿನ ದಿವಸ ನಾವು ತಪ್ಪದೇ ಹಾಕಬೇಕಾದಂತಹ ರಂಗೋಲಿನೂ ಕೂಡ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಅವತ್ತಿನ ದಿವಸ ನಾವು ಮಾಡುವಂತಹ ಅಕ್ಷಯ ತೃತೀಯದ ಧನಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡೋದು ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ನನಗೆ ಟೈಮ್ ಸಾಕಾಗ್ತಿಲ್ಲ, ಹಾಗಾಗಿ ನಾನು ಪೂಜೆನ ಮಾಡಿ ತೋರಿಸೋದು ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಯಾವ ರೀತಿ ಮಾಡಬೇಕು ಅನ್ನೋದು, ಹಾಗೆ ಧನಲಕ್ಷ್ಮಿ ಪೂಜೆಗೆ ಯಾವ್ಯಾವ ವಸ್ತುಗಳನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯವಾದರೆ ಖಂಡಿತ ಮುಂದಿನ ವ್ಲಾಗಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಸಮೇತ ಹಾಕಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನಗೆ ಇವಾಗ ಸದ್ಯದ ಸಿಚುವೇಶನ್ಗೆ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಒಂದೆರಡು ದಿನ ಟೈಮ್ ಕೊಡಿ, ಖಂಡಿತವಾಗೂ ವಿಡಿಯೋನ ಶೂಟ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಇನ್ನು ಇವತ್ತು ಧನಲಕ್ಷ್ಮಿ ಪೂಜೆ ಅಂದರೆ ಅಕ್ಷಯ ತೃತೀಯ ದಿವಸ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ತಿಥಿ ಬಂದಿರೋದ್ರಿಂದ ಸೊ ಅವತ್ತು ನಾವು ಅಕ್ಷಯ ತೃತೀಯ ಆಚರಣೆ ಮಾಡ್ತೀವಿ. ಇದು ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಅವತ್ತಿನ ದಿವಸ ನಾವು ಮಾಡುವಂಥ ಪ್ರತಿಯೊಂದು ಶುಭ ಕಾರ್ಯನೂ ಕೂಡ ಅಕ್ಷಯವಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಅವತ್ತು ನಾವು ನಮ್ಮ ಒಂದು ಮನೆ ಮನೆತನದ ಬೆಳವಣಿಗೆಗಾಗಿರಬಹುದು, ಹಾಗೆ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗಬೇಕು ಅನ್ನೋದಾದರೆ ಒಂದು ಒಳ್ಳೆ ಮನಸ್ಸಿಂದ ಅವತ್ತು ನಾವು ಧನಲಕ್ಷ್ಮಿ ಪೂಜೆನ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಇದಕ್ಕೆ ನಾನೇ ಎಕ್ಸಾಂಪಲ್. ಸೊ ನಮ್ಮ ಮನೆಯಲ್ಲೂ ಅಷ್ಟೇ ಸುಮಾರಷ್ಟು ಕಷ್ಟಗಳಿತ್ತು, ನಾವು ಕೂಡ ಸಾಲದಲ್ಲಿದ್ವಿ, ಎಲ್ಲದನ್ನು ಕೂಡ ಪರಿಹಾರ ಮಾಡಿಕೊಂಡು ಇವತ್ತು ಒಂದು ಸೆಟಲ್ಡ್ ಲೈಫ್ನ ಲೀಡ್ ಮಾಡ್ತಿದ್ದೀವಿ ಅಂದರೆ ಕೆಲವೊಂದು ಪೂಜೆ ಪುನಸ್ಕಾರಗಳ ಪ್ರತಿಫಲ ಅಂತಲೂ ಕೂಡ ನಾನು ಹೇಳಬಹುದು. ಸೊ ಇವತ್ತು ಅಕ್ಷಯ ತೃತೀಯ ದಿವಸ ಯಾವ ರೀತಿ ಧನಲಕ್ಷ್ಮಿ ಪೂಜೆನ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ದೀವಿ, ಅದರಿಂದ ಒಂದು ಒಳ್ಳೆ ರೀತಿಯಾದಂತಹ ಸಿದ್ಧಿಯನ್ನ ಪಡ್ಕೋಬೇಕು ಅನ್ನೋದಾದ್ರೆ ಮೊದಲು ನಾವು ಮಾನಸಿಕವಾಗಿ ಆ, ಶುದ್ಧವಾಗಿ ಇರಬೇಕು ಅಂತ ಹೇಳ್ತೀವಿ. ಸೊ ಮೊದಲನೇದಾಗಿ ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ನೀವು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ಬೇಕಾಗಿರುವಂಥ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳ ಅನುಗ್ರಹವನ್ನ ನಾವು ಪಡೆದುಕೊಳ್ಬಹುದು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಸೊ ಆ ಟೈಮಲ್ಲಿ ಅಶ್ವಿನಿ ದೇವತೆಗಳು ಅಸ್ತು ಅನ್ನುವಂಥ ಟೈಮು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಮುಕ್ಕೋಟಿ ದೇವತೆಗಳ ಅನುಗ್ರಹ ಕೂಡ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಆದಷ್ಟು ಈ ಒಂದು ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನ ಮನೆಯ ಮುಂಬಾಗ್ಲನ್ನ ತೊಳೆದು ರಂಗೋಲಿ ಹಾಕಿ ಒಂದು ಪುಟ್ಟದಾದಂತಹ ದೀಪನೂ ಕೂಡ ಹಚ್ಚಿಟ್ಕೊಂಡು ಆ ಸೂರ್ಯದೇವನ್ಗೂ ಕೂಡ ಒಂದು ನಮಸ್ಕಾರವನ್ನ ಮಾಡ್ಕೊಂಡು ನೀವು ಅವತ್ತಿನ ಒಂದು ಪೂಜೆಯನ್ನ ಶುರು ಮಾಡ್ಕೋಬಹುದು. ಸೊ ಇವತ್ತಿನ ಒಂದು ದಿನ ಏನಿರುತ್ತೆ ಅಂದ್ರೆ ಅಕ್ಷಯ ತೃತೀಯದ ದಿನ ಏನಿರುತ್ತೆ, ಇದು ತುಂಬಾನೇ ಒಂದು ಶ್ರೇಷ್ಠವಾದಂಥ ದಿನ ಅಂತಾನೆ ಹೇಳ್ಬಹುದು. ಪಾಂಡವರು ತಮ್ಮ ಅಜ್ಞಾತವಾಸವನ್ನ ಅನುಭವಿಸ್ತಾ ಇರುವಂತ ಟೈಮಲ್ಲಿ ಸೂರ್ಯನಿಂದ ಸೂರ್ಯದೇವನಿಂದ ಒಂದು ಅಕ್ಷಯ ಪಾತ್ರೆಯನ್ನ ಪಡ್ಕೊಂಡಿರ್ತಾರೆ. ಅವರು ಕಾಡಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಭೇಟಿಯಾಗಕ್ಕೆ ಜನಗಳು ಯಾರಾದರೂ ಹೋಗ್ತಾ ಇದ್ರೆ ಬರೀ ಖಾಲಿ ಕೈಯಲ್ಲಿ ಅವ್ರನ್ನ ಕಳಿಸ್ಬೇಕಾಗ್ತಿತ್ತು, ಒಂದು ತುತ್ತು ಅನ್ನ ಕೂಡ ನಮ್ಮ ಕೈಲಿ ಹಾಕ್ಲಿಕ್ಕೆ ಆಗ್ತಿಲ್ಲ ಅಂತ ಅವರು ನೊಂದ್ಕೊಂಡಂಥ ಸಂದರ್ಭದಲ್ಲಿ ಸೂರ್ಯದೇವ ಅವರಿಗೆ ಅಕ್ಷಯ ಪಾತ್ರೆನ ವರವನ್ನಾಗಿ ಕೊಟ್ಟಿರ್ತಾನೆ. ಸೊ ಆ ಒಂದು ಪಾತ್ರೆಯಲ್ಲಿ ಒಂದು ಅಗಳು ಅನ್ನ ಇದ್ರೂ ಕೂಡ ಅದು ಅಕ್ಷಯವಾಗುತ್ತೆ ಅಂತಾನೆ ಹೇಳ್ಬಹುದು. ಅದೇ ರೀತಿಯಾಗಿ ನಾವು ಅಕ್ಷಯ ಪಾತ್ರೆ ಆ ಪೂಜೆ ಅಥವಾ ಅಕ್ಷಯ ತೃತೀಯದ ಪೂಜೆನ ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು ವಸ್ತುಗಳನ್ನ ಇಟ್ಕೊಂಡ್ಲೇಬೇಕಾಗತ್ತೆ. ಇದು ಕಂಪಲ್ಸರಿ ಕೂಡ ಹೌದು. ಯಾಕಂತ ಹೇಳಿದ್ರೆ ಅಕ್ಷಯ ಪಾತ್ರೆಯಲ್ಲಿ ನಾವೇನಾದ್ರೂ ಹಾಕಿದ್ರೆ ಮಾತ್ರ ಅಕ್ಷಯವಾಗುತ್ತೆ ಹೊರತು ಖಾಲಿ ಅಕ್ಷಯ ಪಾತ್ರೆನ ಇಟ್ಟು ನಾವು ಪೂಜೆ ಮಾಡೋದ್ರಿಂದ ಯಾವುದು ಕೂಡ ಅಕ್ಷಯ ಆಗಲ್ಲ ಅಲ್ವಾ? ಸೊ ಅದ್ರಲ್ಲಿ ಏನಾದ್ರೂ ಸ್ವಲ್ಪ ಇದ್ರೆ ಮಾತ್ರನೇ ಅದು ಅಕ್ಷಯ ಆಗುತ್ತೆ ಅಂತಾನೆ ಹೇಳ್ಬಹುದು. ಹಾಗೇನೆ ಈ ಒಂದು ಅಕ್ಷಯ ತೃತೀಯ ದಿನವನ್ನ ಮಹಾವಿಷ್ಣುವಿನ ಆರನೇ ಅವತಾರ ಅನ್ ಅಂದ್ರೆ ಪರಶುರಾಮನ ಅವತಾರವನ್ನ ಮಹಾವಿಷ್ಣು ತಾಳ್ತಾರಲ್ವಾ, ಅವತ್ತಿನ ದಿವಸ ಅಕ್ಷಯ ತೃತೀಯನು ಅಂತನೂ ಕೂಡ ಹೇಳ್ತಾರೆ. ಸೊ ಶಾಸ್ತ್ರಗಳಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ. ಹಾಗೇನೆ ತಾಯಿ ಅನ್ನಪೂರ್ಣೇಶ್ವರಿಯವರು ಅಮ್ಮನವರು ಹುಟ್ಟಿರುವಂತ ದಿನನೂ ಕೂಡ ಇದೆ ಅಂತ ಹೇಳಿ ಕರೆಯಲಾಗುತ್ತೆ. ಸೊ ಹಾಗಾಗಿನೇ ಅವತ್ತಿನ ದಿವಸ ನಾವು ಏನೇ ಒಂದು ದಾನ ಧರ್ಮ ಆಗ್ಲಿ, ಪೂಜೆ ಪುನಸ್ಕಾರಗಳಾಗ್ಲಿ, ಖರೀದಿಗಳಾಗ್ಲಿ ಏನೇ ಮಾಡಿದ್ರು ಕೂಡ ಅದೆಲ್ಲವೂ ಕೂಡ ಮನೆಗೆ ಅಕ್ಷಯವಾಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಬನ್ನಿ, ಅವತ್ತಿನ ಒಂದು ಅಕ್ಷಯ ತೃತೀಯದ ಧನಲಕ್ಷ್ಮಿ ಪೂಜೆನ ನಾವ್ ಯಾವ ರೀತಿ ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ತೋರಿಸ್ತಾ ಇರುವಂತ ವಿಧಾನ ಏನಿದೆ ಇದು ಪ್ರತಿಯೊಬ್ಬರಿಗೂ ಕೂಡ ಸರಳವಾಗಿ ತುಂಬಾನೇ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಳ್ಳುವಂತಹ ಪೂಜೆ. ಸೊ ಇದಕ್ಕೇನು ದುಬಾರಿ ವಸ್ತುಗಳನ್ನ ನಾವು ಖರೀದಿ ಮಾಡಿ ಪೂಜೆ ಮಾಡ್ಬೇಕಾಗಿಲ್ಲ. ತುಂಬಾ ಮಿನಿಮಲ್ ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಈ ಒಂದು ಪೂಜೆಯನ್ನ ಮಾಡ್ಕೋಬಹುದು. ಮೊದಲನೇದಾಗಿ ಇದಕ್ಕೆ ನಿಮ್ಮ ಯಥಾಶಕ್ತಿ ಹೇಗಿದೆಯೋ ಹಾಗೆ ಪ್ರಯತ್ನ ಪಟ್ಟು ಮಾಡಿ. ಸೊ ನೀವು ಪ್ರಯತ್ನ ಪಡ್ದೇನೆ ಯಾವುದು ಅಂತೂ ಆಗಲ್ಲ. ಹಾಗಾಗಿ ಅಟ್ಲೀಸ್ಟ್ ನಿಮ್ಮ ಕೈಲಿ ಅವತ್ತು ಎಷ್ಟರ ಮಟ್ಟಿಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗಂತೂ ಮಾಡಿ. ಪ್ರಥಮವಾಗಿ ಈ ಒಂದು ಪೂಜೆಗೆ ಒಂದು ಬೆಳ್ಳಿ ತೊಂಬಿಗೆ ಅಥವಾ ತಾಮ್ರದ ತೊಂಬಿಗೆ ಅಥವಾ ಹಿತ್ತಾಳಿ ತೊಂಬಿಗೆನ ನಾವು ಯೂಸ್ ಮಾಡಬಹುದು. ನಿಮ್ಮ ಮನೆಯಲ್ಲಿ ಬೆಳ್ಳಿದಿತ್ತು ಅಂತ ಹೇಳಿದ್ರೆ ಬೆಳ್ಳಿ ತೊಂಬಿಗೆನ ಯೂಸ್ ಮಾಡಿ, ಅಥವಾ ತಾಮ್ರದ್ದಾದ್ರೂ ಆಗಬಹುದು, ಹಿತ್ತಾಳಿದಾದ್ರೂ ಆಗಬಹುದು. ಆದರೆ ಸ್ಟೀಲ್ ತಂಬಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಬಳಸೋಕೆ ಹೋಗಬೇಡಿ. ಅದು ಬಂದ್ಬಿಟ್ಟು ಕಬ್ಬಿಣ ಲೋಹ ಆಗುತ್ತೆ. ಹಾಗಾಗಿ ಆ ಒಂದು ತಂಬಿಗೆನ ಬಳಸಬಾರ್ದು. ತಾಮ್ರ ಅಥವಾ ಹಿತ್ತಾಳೆ ನಿಮ್ಮ ಮನೆಯಲ್ಲಿ ಯಾವುದಿದೆ ಅದನ್ನು ಕೂಡ ಬಳಸಬಹುದು. ನಾನು ಕೂಡ ಪ್ರತಿ ವರ್ಷ ತಾಮ್ರ ತಂಬಿಗೆಯಲ್ಲೇ ತುಂಬಿ ನಾನು ಪೂಜೆ ಮಾಡ್ತಾ ಇರೋದು. ನಾನು ಕೂಡ ಇಲ್ಲಿವರೆಗೂ ಬೆಳ್ಳಿ ತಂಬಿಗೆಯಲ್ಲಿ ಏನಿಟ್ಟು ಪೂಜೆ ಮಾಡ್ತಾ ಇಲ್ಲ. ನನಗೆ ತಾಮ್ರ ತಂಬಿಗೆಯಲ್ಲಿ ಇಟ್ಟು ಪೂಜೆ ಮಾಡೋದು ತುಂಬ ಮನಸ್ಸಿಗೆ ಸಮಾಧಾನ ಇದೆ. ಹಾಗಾಗಿ ನಾನು ಅದರಲ್ಲೇ ಮಾಡ್ತಾ ಇದ್ದೀನಿ. ಹಾಗೆ ಎರಡು ದೀಪಗಳನ್ನು ಹಚ್ಚಿಟ್ಕೊಳ್ಳೋಕೆ ಎರಡು ದೀಪಗಳನ್ನು ನೀವು ರೆಡಿ ಮಾಡ್ಕೊಳ್ಳಿ. ಮಣ್ಣಿಂದಾದರೂ ಆಗಬಹುದು ಅಥವಾ ಹಿತ್ತಾಳಿ ಅಥವಾ ಬೆಳ್ಳಿ ದೀಪನಾದರೂ ಆಗಬಹುದು. ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ದೀಪನ ಅಣಿ ಮಾಡಿ ಇಟ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ತಂಬಿಗೆಯಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಬೇಕಾಗತ್ತೆ. ಒಂದು ಅರ್ಧ ಭಾಗಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಇರಬೇಕು, ಅರ್ಧ ಭಾಗಕ್ಕಿಂತ ಕಡಿಮೆ ಇರಬಾರ್ದು. ನೀವು ಯಾವ ತಂಬಿಗೆ ತಗೋತೀರೋ ಅದರ ಅಳತೆಯಲ್ಲಿ ನೋಡ್ಕೊಳ್ಳಿ. ಅರ್ಧ ಭಾಗಕ್ಕಿಂತ ಹೆಚ್ಚಿನದಾಗಿ ಇರ್ತಕ್ಕಂತಹ ಅಕ್ಕಿಯನ್ನ ಹಾಕಿ ಅದರಲ್ಲಿ ತುಂಬಬೇಕಾಗತ್ತೆ.
ಇನ್ನು ಅಕ್ಕಿನ ಯಾಕೆ ತುಂಬಬೇಕು ಅಂತ ಹೇಳಿದ್ರೆ, ಅಕ್ಕಿ ಬಂದು ಅನ್ನಪೂರ್ಣೆಯ ಇನ್ನೊಂದು ಸ್ವರೂಪ ಅಂತಾನೆ ಹೇಳ್ಬಹುದಲ್ವಾ. ಸೊ ಹಾಗಾಗಿ ಪ್ರತಿಯೊಂದು ಪೂಜೆಗಳಲ್ಲೂ ಕೂಡ ನಾವು ಅನ್ನ ನೈವೇದ್ಯ ಮಾಡೇ ಮಾಡ್ತೀವಿ. ಸೊ ಅನ್ನ ಪರಬ್ರಹ್ಮ ಸ್ವರೂಪ ಅಂತಾನೆ ಹೇಳ್ತಾರೆ. ಹಾಗಾಗಿ ಅಕ್ಕಿನ ನಾವು ಆ ತಂಬಿಗೆ ತುಂಬ ಅಂದ್ರೆ ಮುಕ್ಕಾಲು ಭಾಗದಷ್ಟು ತುಂಬಬೇಕಾಗುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಅನ್ನದ ಕೊರತೆ, ಅಕ್ಕಿಯ ಕೊರತೆ ಬರೋದಿಲ್ಲ. ಹಾಗೇನೆ ನಮ್ಮ ಮನೆಗೆ ಯಾರೇ ಬಂದ್ರು, ನಮ್ಮ ಶತ್ರುಗಳೇ ಕೂಡ ಬಂದ್ರೂ ಸಹ ನಾವು ಅವರಿಗೆ ಒಂದು ತುತ್ತು ಅನ್ನವನ್ನ ಹಾಕುವಂತ ಶಕ್ತಿನ ಆ ಭಗವಂತ ನಮ್ಗೆ ಕರುಣಿಸ್ತಾನೆ ಅನ್ನೋದು ಇದರ ಒಂದು ಆ ಉದ್ದೇಶ ಅಂತಾನೆ ಹೇಳ್ಬಹುದು. ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಜನ ಬಂದ್ರೂ ಕೂಡ ನಮ್ಮ ಮನೆಯಲ್ಲಿ ಅನ್ನ ಹಾಕುವಂತ ಶಕ್ತಿನ ಆ ದೇವರು ನಮ್ಗೆ ಕರುಣಿಸ್ಲಿ ಅಂತ ಹೇಳಿ ಬೇಡ್ಕೊಂಡು ನಾವು ಈ ಒಂದು ಪೂಜೆನ ಮಾಡೋಣ. ನಿಮ್ಮ ಶಕ್ತಿಯ ಅನುಸಾರ ನೀವು ಒಂದು ತಂಬಿಗೆನ ತಗೊಂಡು ಅದರಲ್ಲಿ ನೀವು ಒಂದು ಮುಕ್ಕಾಲು ಭಾಗದಷ್ಟು ಅಕ್ಕಿಯನ್ನು ಹಾಕಬೇಕಾಗತ್ತೆ. ನಂತರದಲ್ಲಿ ಆ ಒಂದು ತಂಬಿಗೆಯ ಒಳಗೆ ಅರಿಶಿನ ಕುಂಕುಮವನ್ನು ಕೂಡ ಏರಿಸ್ಬೇಕಾಗತ್ತೆ. ಅರಿಶಿನ ಕುಂಕುಮದ ಜೊತೆಗೆ ಕೆಂಪು ಅಕ್ಷತೆಗಳನ್ನು ಕೂಡ ಏರಿಸಿ, ಅದಾದ್ಮೇಲೆ ಆ ತಂಬಿಗೆ ಒಳಗೆ ನೀವು ತಾಂಬೂಲವನ್ನು ಸಹ ಏರಿಸ್ಬೇಕಾಗತ್ತೆ. ತಾಂಬೂಲ ಅಂದರೆ ಐದು ವೀಳ್ಯದೆಲೆ, ಎರಡು ಅಡಿಕೆ ಬಿಟ್ಟು, ಹಾಗೆ ಒಂದು ರೂಪಾಯಿ ಕಾಯಿನ್ ಕೂಡ ನೀವು ಹಾಕಿ ತಾಂಬೂಲವನ್ನು ಕೊಟ್ಟು ತಾಯಿ ಮಹಾಲಕ್ಷ್ಮಿಯನ್ನ ನೀವು ಆಹ್ವಾನ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಈ ಒಂದು ಕಳಸದೊಳಗೆ ತುಂಬಾನೇ ಇಂಪಾರ್ಟೆಂಟ್ ಆದ ಒಂದು ವಸ್ತುವನ್ನ ನೀವು ಹಾಕಬೇಕಾಗತ್ತೆ. ಇದು ನಿಮ್ಮ ಶಕ್ತಿ ಅನುಸಾರ ನೀವು ಮಾಡಿ, ಆದರೆ ಸಣ್ಣ ಪ್ರಮಾಣದಲ್ಲಾದರೂ ಮಾಡೋದಕ್ಕೆ ಪ್ರಯತ್ನ ಪಡಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಒಂದು ಬಂಗಾರದ ಚೂರು, ಹಾಗೆ ಒಂದು ಬೆಳ್ಳಿ ಚೂರು. ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನೇ ಹಾಕಿ. ಅಂದರೆ ಬಂಗಾರದ್ದು ಯಾವ ವಸ್ತುಗಳಿದೆ ಅದನ್ನು ನೀವು ಇದರಲ್ಲಿ ಏರಿಸಬಹುದು. ನಿಮ್ಮ ಮನೆಯಲ್ಲಿ ವಾಲೆ ಇದ್ರೆ ವಾಲೆನೂ ಕೂಡ ಹಾಕಬಹುದು, ಅಥವಾ ಉಂಗುರ ಇದ್ರೆ ಉಂಗುರನೂ ಕೂಡ ಹಾಕಬಹುದು. ಇನ್ನು ಬೆಳ್ಳಿ ವಿಚಾರಕ್ಕೆ ಬಂದರೆ ಕಾಲ್ಗೆಜ್ಜೆ ಬರುತ್ತಲ್ವ, ಸೊ ಆ ಕಾಲ್ಗೆಜ್ಜೆನೂ ಕೂಡ ಇದರಲ್ಲಿ ನೀವು ಹಾಕಬಹುದು. ನೀವು ಯಾವ ತಮ್ಗೆ ಇಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ದೊಡ್ಡ ತಮ್ಗೆ ಇಡೋ ಅಷ್ಟು ಶಕ್ತಿ ನಮಗೆ ಇಲ್ಲ, ಚಿಕ್ಕ ಚಿಕ್ಕ ತಂಬಿಗೆಗಳಲ್ಲಿ ನಾವು ಮಾಡ್ತೀವಿ ಅನ್ನೋದಾದರೆ ಆ ಶಕ್ತಿ ಅನುಸಾರ ನೀವು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿಯನ್ನು ಅದರಲ್ಲಿ ಹಾಕಬಹುದು. ಅದಲ್ಲದೆ ನಿಮ್ಮಲ್ಲಿ ಹೆಚ್ಚಾಗಿ ಬಂಗಾರ ಬೆಳ್ಳಿ ಇದೆ ನಿಮ್ಮ ಮನೆಯಲ್ಲಿ ಅನ್ನೋದಾದರೆ ಅದನ್ನು ಕೂಡ ನೀವು ಒಂದು ತಾಮ್ರದ ಪ್ಲೇಟು ಅಥವಾ ಒಂದು ಹಿತ್ತಾಳೆ ಪ್ಲೇಟಲ್ಲಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ಒಡವೆಗಳನ್ನು ಕೂಡ ಆ ಒಂದು ಪ್ಲೇಟಲ್ಲಿ ಇಟ್ಟು ಈ ಕಳಸದ ಮುಂದೆ ಅದನ್ನು ಕೂಡ ಇಟ್ಕೋಬಹುದು. ನಂತರ ಆ ಒಂದು ಕಳಸದೊಳಗೆ ನಿಮ್ಮ ಕೈಯಿಂದ ಒಂದು ಹಿಡಿಯಷ್ಟು ಆಗುವಷ್ಟು ಕಾಯಿನ್ಗಳನ್ನ ತಗೊಂಡು ಆ ಒಂದು ಕಳಸದೊಳಗೆ ಹಾಕ್ಕೊಳ್ಳಿ. ನಿಮ್ಮ ಶಕ್ತಿ ಅನುಸಾರ ಇದನ್ನ ಪ್ರಯತ್ನ ಪಡಿ. ಒಂದು ಪಕ್ಷದಲ್ಲಿ ನಿಮ್ಮ ಒಂದು ಕೈ ಹಿಡಿಯಷ್ಟು ಕೂಡ ನಿಮಗೆ ಕಾಯಿನ್ಸ್ಗಳು ಕಲೆಕ್ಟ್ ಮಾಡಿಕೊಂಡು ಹಾಕಲಿಕ್ಕೆ ಆಗಲಿಲ್ಲ, ನಮಗೆ ಅಷ್ಟೊಂದು ಶಕ್ತಿ ಇಲ್ಲ ಅನ್ನೋದಾದರೆ ಕೇವಲ ಒಂದು ಐದು ಕಾಯಿನ್ ಆದರೂ ನೀವು ಒಂದೇ ಥರದ ಐದು ಕಾಯಿನ್ಗಳನ್ನು ಕೂಡ ನೀವು ಅದರೊಳಗೆ ಹಾಕ್ಕೋಬಹುದು. ಒಂದು ರೂಪಾಯಿ ಕಾಯಿನ್ನ ಹಾಕ್ತಾ ಇದ್ದೀರಾ ಅಂದರೆ ಐದು ಕಾಯಿನ್ನ ತಗೊಳ್ಳಿ, ಐದು ರೂಪಾಯಿ ಕಾಯಿನ್ ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರು ಕೂಡ ಐದು ಕಾಯಿನ್ ತಗೊಳ್ಳಿ. ನಿಮ್ಮ ಶಕ್ತಿ ಅನುಸಾರ ಎಷ್ಟಾಗುತ್ತೆ ಅಷ್ಟು ಕಾಯಿನ್ಸ್ಗಳನ್ನ ಆ ಒಂದು ಕಳಸದೊಳಗೆ ಹಾಕ್ಕೋಬೇಕಾಗತ್ತೆ. ನಂತರ ಆ ಕಳಸದ ಒಳಗೆ ಒಂದು ಐದು ಥರದ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕ್ಕೋಬಹುದು. ಐದು ಥರದ ಡ್ರೈ ಫ್ರೂಟ್ಸ್ನ ನಿಮಗೆ ಹಾಕ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಕೇವಲ ಎರಡು ಥರದ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೂ ಸಾಕು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ಥರದ್ರಲ್ಲಿ ಯಾವುದಾದ್ರೂ ಒಂದು ಎರಡು ಥರದಾದರೂ ನೀವು ಒಂದು ಐದೈದು ಪೀಸ್ಗಳನ್ನ ಅದರಲ್ಲಿ ಹಾಕ್ಕೋಬೇಕಾಗತ್ತೆ. ನಂತರ ಆ ಒಂದು ಕಳಸಕ್ಕೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿ. ತೆಂಗಿನಕಾಯಿ ಬಂದು ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ತಾರೆ. ಹಾಗಾಗಿ ತೆಂಗಿನಕಾಯಿನೂ ಕೂಡ ನೀವು ತುಂಬಿಬಿಟ್ಟು ಆ ಒಂದು ಕಳಸ ಪೂರ್ತಿಯಾಗಿ ಕಳಸ ಆಗೋ ಹಾಗೆ ನೀವು ಈ ಒಂದು ಕಳಸ ತುಂಬುವಂಥ ವಿಧಾನವನ್ನು ನೀವು ಪೂರ್ಣಗೊಳಿಸ್ಕೋಬಹುದು. ಯಾವುದೇ ಕಳಸ ಆದರೂ ಕೂಡ ಕಿರೀಟ ಇಲ್ಲದ ಕಳಸವನ್ನು ಯಾವತ್ತೂ ಹೂಡ್ಲಿಕ್ಕೆ ಹೋಗಬಾರ್ದು. ಹಾಗಾಗಿ ತೆಂಗಿನಕಾಯಿ ಕಂಪಲ್ಸರಿ ನೀವು ತೆಂಗಿನಕಾಯಿನ ಕಳಸದಲ್ಲಿ ಇಡಲೇಬೇಕಾಗತ್ತೆ. ತೆಂಗಿನಕಾಯಿ ಇಡುವಾಗ್ಲೂ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಕಾಯಿನ ಅದರಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಕೆಟ್ಟೋಗಿರೋಂಥ ಕಾಯಿಗಳಾಗಿರ್ಬೋದು, ಹಾಳಾಗಿರೋದು, ಬಿರುಕು ಬಂದಿರೋವಂಥದ್ದು ಅಥವಾ ಸೀಳಿರೋವಂಥ ಕಾಯಿಗಳನ್ನು ಮಾತ್ರ ಇಡ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಅವತ್ತಿನ ದಿವಸನೇ ನೋಡಿಕೊಂಡು ಚೆನ್ನಾಗಿರೋವಂಥ ಒಂದು ಕಾಯಿನ ತೊಗೊಂಡು ಬಂದು ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ತುಳಸಿ ನೀರನ್ನ ಪ್ರೋಕ್ಷಣೆ ಮಾಡಿಬಿಟ್ಟು ನೀವು ಕಳಸ ಸ್ಥಾಪನೆಯೂ ಕೂಡ ಮಾಡ್ಕೋಬಹುದು. ಇನ್ನು ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಬಂಗಾರ ಏನಾದರೂ ಬೇರೆ ಒಡವೆಗಳು ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಅರಿಶಿನ ನೀರನ್ನ ಪ್ರೋಕ್ಷಣೆ ಮಾಡಿಬಿಟ್ಟು ತೊಳೆದ್ಬಿಟ್ಟು ಆ ಒಂದು ಒಡವೆಗಳನ್ನು ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ನಲ್ಲಿ ಹಾಕಿ ಇದೇ ಕಳಸದ ಮುಂಭಾಗದಲ್ಲಿ ನೀವು ಇಟ್ಕೋಬಹುದು. ಹಾಗೇನೆ ಅದರ ಜೊತೆಗೆ ಒಂದು ಹಿತ್ತಾಳಿ ಲೋಟ ಅಥವಾ ತಾಮ್ರದ ಲೋಟ ಅಥವಾ ಬೆಳ್ಳಿ ಲೋಟನೇ ನಿಮ್ಮ ಮನೇಲಿ ಇದ್ರೂ ಕೂಡ ಆ ಒಂದು ಲೋಟದಲ್ಲೂ ಸಹ ನೀವು ನಿಮ್ಮ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಆ ಒಂದು ಲೋಟದಲ್ಲಿ ತುಂಬಿಬಿಟ್ಟು ಆ ಒಂದು ಲೋಟವನ್ನು ಕೂಡ ಈ ಒಂದು ಕಳಸದ ಮುಂಭಾಗದಲ್ಲಿ ಇಟ್ಕೋಬಹುದು. ಇನ್ನು ಲಕ್ಷ್ಮಿಗೆ ಪ್ರಿಯವಾಗಿರ್ತಕ್ಕಂತಹ ಕವಡೆ, ಗೋಮತಿ ಚಕ್ರ, ಹಾಗೆ ಕಮಲದ ಬೀಜಗಳು, ಈ ರೀತಿ ವಸ್ತುಗಳು ಏನಿರುತ್ತೆ, ಹಸಿರು ಬಳೆಗಳು, ಗುಲ್ಗಂಜಿ, ಇವೆಲ್ಲ ವಸ್ತುಗಳನ್ನು ಕೂಡ ನೀವು ಒಂದು ಪ್ಲೇಟ್ನಲ್ಲಿ ಹಾಕಿ ಆ ಒಂದು ಕಳಸದ ಮುಂಭಾಗದಲ್ಲಿ ಇಟ್ಕೋಬಹುದು. ಇದ್ರ ಜೊತೆಗೆ ಐದು ಥರದ ಹೂವು, ಅದರಲ್ಲೂ ಎಸ್ಪೆಷಲಿ ಮಹಾಲಕ್ಷ್ಮಿಗೆ ಕೆಂಪು ಹೂಗಳಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಈ ಕೆಂಪು ಹೂಗಳು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವತ್ತಿನ ದಿವಸ ಕೆಂಪು ಹೂಗಳಿಂದ ಪೂಜೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಹಾಗೇನೆ ಸುವಾಸನೆ ಭರಿತವಾದಂತಹ ಮಲ್ಲಿಗೆ ಹೂನು ಕೂಡ ನಾವು ಅವತ್ತು ಲಕ್ಷ್ಮಿಗೆ ಏರಿಸಿ ಪೂಜೆ ಮಾಡಬಹುದು. ಸೊ ಆಕೆಗೆ ನಾನಾ ಥರದ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡೋದ್ರಿಂದ ಆಕೆ ಬೇಗನೆ ಪ್ರಸನ್ನಳಾಗ್ತಾಳೆ ಅಂತಲೇ ಹೇಳ್ಬಹುದು.
ಜೊತೆಗೆ ಅವತ್ತಿನ ಪೂಜೆಯಲ್ಲಿ ಈ ಐದು ವಸ್ತುಗಳನ್ನ ಮರೀದಿಲೇನೆ ದೇವ್ರ ಮನೆಯಲ್ಲಿ ಇಟ್ಟಾದ್ರೂ ಆಗಬಹುದು ಅಥವಾ ಅಡುಗೆ ಮನೆಯಲ್ಲಾದ್ರೂ ಇಟ್ಟು ಪೂಜೆ ಮಾಡೋದನ್ನ ಮಾತ್ರ ಮರಿಬೇಡಿ. ಕಲ್ಲುಪ್ಪು, ಬೆಲ್ಲ, ಅಕ್ಕಿ, ತೊಗರಿಬೇಳೆ ಹಾಗೆ ಅರಿಶಿಣದ ಬೇರು, ಈ ಐದು ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡಿದ್ರೂ ಸಾಕು, ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ನಾನು ಕೂಡ ಮುಂಚೆ ಎಲ್ಲ ಬಂಗಾರ ಎಲ್ಲ ಕೊಂಡ್ಕೊಂಡ್ಲಿಕ್ಕೆ ಆಗ್ತಾ ಇರ್ಲಿಲ್ವಲ್ಲ, ಆಗ ನಾನು ಕೂಡ ಇದೇ ಐದು ವಸ್ತುಗಳನ್ನ ತಂದು ಪೂಜೆ ಮಾಡ್ತಿದ್ದೆ. ನಂತರದ ದಿನಗಳಲ್ಲಿ ಧನಲಕ್ಷ್ಮಿ ಪೂಜೆನೂ ಕೂಡ ಮಾಡ್ಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನಾನು ಮಾಡಿದಂಥ ಪೂಜೆಯ ಫಲಗಳೆಲ್ಲವೂ ಕೂಡ ನನಗೆ ಅಕ್ಷಯವಾಗ್ಲಿಕ್ಕೆ ಶುರುವಾಯಿತು. ಇದು ನಮ್ಮದೇ ಜೀವನದಲ್ಲಿ ನಡೆದಿರ್ತಕ್ಕಂತಹ ಅಕ್ಷಯ ತೃತೀಯದ ಒಂದು ಕತೆ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಕೂಡ ಸರಳವಾಗಿ ಈ ರೀತಿಯಾಗಿ ಅಕ್ಷಯ ತೃತೀಯದ ಧನಲಕ್ಷ್ಮಿ ಪೂಜೆನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಮುಂದಿನ ಅಕ್ಷಯ ತೃತೀಯದೊಳಗೆ ನಿಮ್ಮನೇಲಿ ಒಂದು ಏನಾದರೂ ಒಂದು ಬಂಗಾರ ತಗೊಳ್ಳೋದಾಗ್ಲಿ ಅಥವಾ ಈಗಿನ ಫೈನಾನ್ಷಿಯಲ್ ಪ್ರಾಬ್ಲಮ್ಸಿಂದ ಸ್ವಲ್ಪ ಮಟ್ಟಿಗಾದರೂ ನೀವು ಚೇತರಿಸ್ಕೋತೀರಾ. ಹಾಗಾದ್ರೆ Akshaya thrithiya ಪೂಜೆ ಮಾಡ್ಬಿಟ್ರೆ ಸಾಕಾ, ಮುಂದಿನ ಅಕ್ಷಯ ತೃತೀಯದೊಳಗಡೆ ಎಲ್ಲನೂ ನಮ್ಗೆ ಒಳ್ಳೇದಾಗತ್ತಾ, ಲಕ್ಷ್ಮಿ ಬಂದು ಕೈ ಸೇರ್ತಾಳ ಅಂತ ನೀವು ಕೇಳಬಹುದು. ಅಂದ್ರೆ ದುಡಿಯೋದೆಲ್ಲ ಏನ್ ಬೇಡ್ವಾ ಅಂತನೂ ಕೂಡ ನೀವು ಕೇಳಬಹುದು. ಖಂಡಿತವಾಗ್ಲೂ ನಾನು ಆ ರೀತಿಯಾಗಿ ಹೇಳಲ್ಲ. ಯಾಕಂತ ಹೇಳಿದ್ರೆ ದುಡಿಯೋದು ಕೂಡ ಅಷ್ಟೇನೆ ಮುಖ್ಯ ಆಗತ್ತೆ. ಆದ್ರೆ ನಾವೆಷ್ಟೇ ದುಡ್ದು ಎಷ್ಟೇ ಕಷ್ಟಪಟ್ಟು ನಾವು ಸಂಪಾದನೆ ಮಾಡ್ಕೊಂಡು ಮನೆಗೆ ತಂದ್ರು ಕೂಡ ಆ ಲಕ್ಷ್ಮಿ ಮನೇಲಿ ನಿಲ್ತಾ ಇರಲ್ಲ. ಈ ಥರ ಸಿಚುವೇಶನ್ಗಳು ತುಂಬಾ ಜನದ ಜೀವನದಲ್ಲಿ ಅನುಭವಿಸ್ತಾ ಇರ್ತೀರಾ. ಸೊ ನಾವು ಮಾಡುವಂಥ ಕೆಲಸಗಳು, ನಮ್ಮ ಶ್ರದ್ಧೆ ಭಕ್ತಿಯಿಂದ ಮಾಡ್ತಕ್ಕಂತಹ ಪೂಜೆ ಫಲಗಳು ಲಕ್ಷ್ಮಿ ನಮ್ಮ ಕೈ ತಪ್ಪಿ ಹೋಗೋದನ್ನ ತಪ್ಪಿಸ್ತಾ ಇರ್ತವೆ. ಸೊ ಹಾಗಾಗಿ ನಾವು ಅಕ್ಷಯ ತೃತೀಯದಲ್ಲಿ ಮಾಡ್ತಕ್ಕಂತಹ ಪೂಜೆಗೆ ಬಹಳನೇ ಮಹತ್ವವಿದೆ. ಹಾಗೇನೆ ಈ ಒಂದು ಪೂಜೆ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಪವರ್ಫುಲ್ ಪೂಜೆ ಅಂತಾನೆ ನಾನು ಹೇಳ್ಬಹುದು. ಸೊ ನೀವು ಕೂಡ ಇದೇ ರೀತಿಯಾಗಿ ಸರಳವಾಗಿ ಪೂಜೆಯನ್ನ ಮಾಡಿ, ಯಾವುದೇ ಆಡಂಬರಗಳು ಬೇಕಾಗಿಲ್ಲ ಇಲ್ಲಿ. ಆಕೆಗೆ ಬೇಕಾಗಿರೋದು ಶ್ರದ್ಧೆ, ಭಕ್ತಿ, ನೇಮನಿಷ್ಠೆಯಿಂದ ಮಾಡುವಂಥ ಪೂಜೆ ಮಹಾಲಕ್ಷ್ಮಿಗೆ ಬೇಕಾಗಿರುತ್ತೆ ಅಷ್ಟೇನೆ. ಸೊ ನಾವಿಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯದ ಪೂಜೆ ಸ್ವಲ್ಪ ಮಟ್ಟಿಗಾದ್ರೂ ಮುಂದಿನ ಅಕ್ಷಯ ತೃತೀಯದೊಳಗೆ ಫಲ ಕೊಡುತ್ತೆ ಅಂತಾನೆ ಹೇಳ್ಬಹುದು. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ಧನಲಕ್ಷ್ಮಿ ಪೂಜೆನ Akshaya thrithiya ದಿವಸ ನಾವು ಮಾಡ್ಕೋಬಹುದು ಅನ್ನೋದನ್ನ ಸಂಕ್ಷಿಪ್ತವಾಗಿ ಸರಳವಾಗಿ ನನಗೆ ಗೊತ್ತಿರೋ ಹಾಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಕೂಡ ಇದೇ ರೀತಿಯಾಗಿ ಪೂಜೆಯನ್ನ ಮಾಡಿ ನೀವೇ ನನಗೆ ತಿಳಿಸ್ತೀರಾ ಮುಂದಿನ ಅಕ್ಷಯ ತೃತೀಯದೊಳಗೆ ನಾವು ಈ ಥರದ್ದೇನೋ ಒಂದು ತಗೊಂಡ್ವಿ ಅಂತ ಹೇಳಿ. ಹಾಗೆ ಅವತ್ತಿನ ದಿವಸ ಲಕ್ಷ್ಮಿ ಅಷ್ಟೋತ್ತರ ಹಾಗೆ ಕನಕಧಾರ ಸ್ತೋತ್ರ ಪಾರಾಯಣ ಮಾಡೋದಕ್ಕೆ ಸಾಧ್ಯವಾದರೆ ಖಂಡಿತವಾಗ್ಲೂ ಪಾರಾಯಣ ಮಾಡಿ.
ಅಕಸ್ಮಾತ್ ಏನಾದರೂ ನಿಮಗೆ ಆ ಉಚ್ಚಾರಣೆಗಳು ಬರಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಅಥವಾ ಆಡಿಯೋಸ್ ಎಲ್ಲ ಸಿಗುತ್ತಲ್ವ, ಸೊ ಅದನ್ನು ಕೂಡ ನೀವು ಪ್ಲೇ ಮಾಡಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಮಹಾಲಕ್ಷ್ಮಿಯ ಧ್ಯಾನವನ್ನು ಕೂಡ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಸರಳವಾಗಿ ಧನಲಕ್ಷ್ಮಿ ಪೂಜೆನ ನೀವು ಮಾಡ್ಕೊಳ್ಳೋದ್ರಿಂದ ನಾರಾಯಣ ಸಹಿತ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ನೆನಪಿರಲಿ, ನೀವು ಪ್ರತಿ ಬಾರಿ ಮಹಾಲಕ್ಷ್ಮಿನ ನೆನೆಸ್ಕೊಂಡು ಧ್ಯಾನಿಸುವಾಗ ಶ್ರೀಮನ್ ನಾರಾಯಣನನ್ನು ಕೂಡ ನೀವು ಧ್ಯಾನಿಸ್ಬೇಕಾಗತ್ತೆ. ಇನ್ನು ಧನಲಕ್ಷ್ಮಿ ಪೂಜೆಯಲ್ಲಿ ನೀವು ಉಡಿಯನ್ನು ಕೂಡ ತುಂಬಬೇಕಾಗತ್ತೆ. ಸೊ ಅಲ್ಲಿ ನೀವು ಯಾವುದಾದ್ರೂ ಐದು ತರಹದ ಹಣ್ಣುಗಳನ್ನು ಕೂಡ ಉಡಿಯನ್ನು ತುಂಬಬಹುದು. ಅಥವಾ ಐದು ಹಣ್ಣುಗಳನ್ನು ನಮಗೆ ಉಡಿ ತುಂಬಲಿಕ್ಕೆ ಸಾಧ್ಯವಾಗಲ್ಲ ಅಂತ ಹೇಳೋದಾದರೆ, ಈಗ ಉದಾಹರಣೆಗೆ ನೀವು ಬಾಳೆಹಣ್ಣನ್ನ ಉಡಿ ತುಂಬ್ತಾ ಇದ್ದೀರಾ ಅಂದರೆ ಐದು ಬಾಳೆಹಣ್ಣುಗಳನ್ನು ಇಟ್ಬಿಟ್ಟು ನೀವು ಉಡಿಯನ್ನು ತುಂಬಬೇಕಾಗತ್ತೆ. ಇನ್ನು ಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ನೈವೇದ್ಯನೂ ಕೂಡ ಮಾಡಲೇಬೇಕಾಗುತ್ತೆ. ಪಾಯಸ ಅಂದರೆ ಆಕೆಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆವತ್ತಿನ ದಿವಸ ನೈವೇದ್ಯಕ್ಕೆ ನೀವು ಪಾಯಸ ಕೂಡ ಮಾಡ್ಕೋಬಹುದು. ಹಾಗೆಯೇ ಪುಟಾಣಿ ಸಕ್ಕರೆ, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ನೋಡಿ ಪುಟಾಣಿ ಅಂದರೆ ಅಂದರೆ ಹುರುಗಡ್ಲೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹುರುಗಡ್ಲೆ ಸಕ್ಕರೆನೂ ಕೂಡ ನೀವು ಅಥವಾ ಪುಟಾಣಿ ಸಕ್ಕರೆನೂ ಕೂಡ ನೀವು ನೈವೇದ್ಯ ಮಾಡಬಹುದು. ಜೊತೆಗೆ ಹಾಲು ಸಕ್ಕರೆ, ಬಾಳೆಹಣ್ಣು, ತೆಂಗಿನಕಾಯಿ ಯಥಾಶಕ್ತಿ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ನೈವೇದ್ಯ ಮಾಡಿ ಆಕೆಗೆ ಒಂದು ಆರತಿ ಹಾಡಾದರೂ ಹಾಡಬೇಕಾಗತ್ತೆ. ನಿಮಗೆ ಯಾವ ಹಾಡು ಬರುತ್ತೋ ಅದನ್ನು ಆರತಿ ಮಾಡಿಕೊಂಡು ಆಕೆಗೆ ಹಾಡು ಹೇಳಿ. ನಂತರ ಮನೆಗೆ ಯಾರಾದರೂ ಮುತ್ತೈದೆಯರನ್ನ ಕರೆದು ಬಿಟ್ಟು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಉಡಿ ತುಂಬಿದ್ರೆ ಸಾಕು. ಈ ರೀತಿಯಾಗಿ ಸರಳವಾಗಿ ನಾವು ಅಕ್ಷಯ ತೃತೀಯದ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ, ಸರಳವಾಗಿ ಅಕ್ಷಯ ತೃತೀಯದ ಧನಲಕ್ಷ್ಮಿ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಸಹ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ಒಂದು ಬ್ಯೂಟಿಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.